ಮುಂಗಾರು ಮಳೆಯ ಆರ್ಭಟ, ವರುಣನ ಆರ್ಭಟ ದೇಶಾದ್ಯಂತ ಬಹಳಷ್ಟು ರೀತಿಯಲ್ಲಿ ಆಗ್ತಾ ಇದೆ. ಉತ್ತರ ಭಾರತದಲ್ಲಂತೂ ರಣಮಳೆ ಆಗ್ತಾನೆ ಇದೆ. ಬಹಳಷ್ಟು ರಾಜ್ಯಗಳಲ್ಲಿ ಉತ್ತರ ಭಾರತದಲ್ಲಿ ಮಳೆ ಬರ್ತಾನೆ ಇರುವಂಥದ್ದು. ಉತ್ತರ ಭಾರತದ ಹಲವು ರಾಜ್ಯಗಳಲ್ಲಿ ರಣಮಳೆ. ವರುಣಾರ್ಭಟಕ್ಕೆ ಒಟ್ಟು 24 ಮಂದಿ ದುರ್ಮರಣವನ್ನು ಹೊಂದಿದ್ದಾರೆ. 8 ರಾಜ್ಯಗಳಲ್ಲಿ High alert ಘೋಷಣೆ ಮಾಡಲಾಗಿದೆ. ಹಿಮಾಚಲ ಪ್ರದೇಶದಲ್ಲಿ ಮಳೆಯ ಅವಾಂತರ ಸೃಷ್ಟಿಯಾಗಿರುವಂಥದ್ದು. ರಾಜ್ಯದ 18 ಸ್ಥಳಗಳಲ್ಲಿ ಭೂಕುಸಿತದ ಆತಂಕ ಎದುರಾಗಿದೆ. 259 ಪ್ರಮುಖ ರಸ್ತೆಗಳು ಬಂದ್, ಸಂಚಾರ ಸ್ಥಗಿತ ಮಾಡಲಾಗಿದೆ. 130 ಪ್ರದೇಶಗಳಲ್ಲಿ ವಿದ್ಯುತ್ ಸಂಪರ್ಕ ಕಡಿತಗೊಂಡಿದೆ. ಉತ್ತರ ಭಾರತದ ಹಲವು ರಾಜ್ಯಗಳಲ್ಲಿ ರಣಮಳೆ ಸುರಿತಾ ಇದೆ. ವರುಣಾರ್ಭಟಕ್ಕೆ ಇಲ್ಲಿಯ ತನಕವೂ 24 ಮಂದಿ ದುರ್ಮರಣವನ್ನು ಹೊಂದಿದ್ದಾರೆ. 8 ರಾಜ್ಯಗಳು, ಭಾರತದ 8 ರಾಜ್ಯಗಳಲ್ಲಿ High alert ಘೋಷಣೆ ಮಾಡಲಾಗಿದೆ. ಬಹಳಷ್ಟು ಅವಾಂತರಗಳ ಸೃಷ್ಟಿಯಾಗ್ತಾ ಇರುವಂಥದ್ದು ನಿರಂತರವಾದಂಥ ಮಳೆಯಿಂದ. ಉತ್ತರ ಭಾರತದಲ್ಲಂತೂ ನಿರಂತರವಾದಂಥ ರಣಮಳೆ ಬರ್ತಾ ಇದೆ. ದೇಶಾದ್ಯಂತ 8 ರಾಜ್ಯಗಳಲ್ಲಿ High alert ಘೋಷಣೆ. ಹಿಮಾಚಲ ಪ್ರದೇಶದಲ್ಲಂತೂ ಅವಾಂತರವೇ ಸೃಷ್ಟಿಯಾಗಿರುವಂಥದ್ದು ರಣಮಳೆ ಹಿನ್ನೆಲೆ. ಪ್ರವಾಹದ ಪರಿಸ್ಥಿತಿ ಎದುರಾಗಿದೆ. ಇನ್ನು ನಮ್ಮ ರಾಜ್ಯ ಕರ್ನಾಟಕದಲ್ಲಂತೂ 18 ಸ್ಥಳಗಳಲ್ಲಿ, ಪರ್ಟಿಕ್ಯುಲರ್ಲಿ ಪಶ್ಚಿಮ ಘಟ್ಟಗಳ ಪ್ರದೇಶ, 259 ಪ್ರಮುಖ ರಸ್ತೆಗಳು ಬಂದಾಗಿದೆ. ಸಂಚಾರವನ್ನು ಸ್ಥಗಿತ ಮಾಡಲಾಗಿದೆ. ಭೂಕುಸಿತದ ಆತಂಕ ಇದೆ. ಎಷ್ಟೋ ಪ್ರದೇಶಗಳಲ್ಲಿ ವಿದ್ಯುತ್ ಸಂಪರ್ಕವೂ ಕೂಡ ಕಟ್ ಮಾಡಲಾಗಿದೆ. ಪ್ರಮುಖವಾಗಿ ಈ ಗುಡ್ಡಗಾಡು ಪ್ರದೇಶ, ಪಶ್ಚಿಮ ಘಟ್ಟಗಳ ಪ್ರದೇಶದಲ್ಲಿ ಭೂಕುಸಿತದ ಆತಂಕ ಇರುವಂಥದ್ದು. ಇಲ್ಲಿಯ ತನಕದ ನಿರಂತರ ಮಳೆಗೆ 24 ಮಂದಿ ದುರ್ಮರಣವೂ ಕೂಡ ಆಗಿದೆ. ಈ ರೀತಿಯಾಗಿ ನಿರಂತರವಾದಂಥ ಮಳೆ, ರಣಮಳೆಗೆ ಭಾರಿ ಅವಾಂತರಗಳ ಸೃಷ್ಟಿಯಾಗ್ತಾ ಇದೆ ದೇಶಾದ್ಯಂತ. ಮತ್ತು ನಮ್ಮ ರಾಜ್ಯದಲ್ಲೂ ಕೂಡ ಪಶ್ಚಿಮ ಘಟ್ಟಗಳ ಪ್ರದೇಶದಲ್ಲಿ ಭೂಕುಸಿತದ ಆತಂಕ ಇದೆ. ಎಷ್ಟೋ ಕಡೆ ಸಂಚಾರವನ್ನು ಬಂದ್ ಮಾಡಲಾಗಿದೆ. ರಸ್ತೆಗೂ ಕೂಡ ನೀರು ನುಗ್ಗಿರುವಂಥದ್ದು, ಭೂಕುಸಿತದ ಆತಂಕ ಇರುವಂಥದ್ದು. ಹೀಗಾಗಿ ಬಹಳಷ್ಟು ಎಚ್ಚರಿಕೆಯಿಂದ ಜನರು ಇರಬೇಕು ಅನ್ನುವಂಥದ್ದು ನಿರಂತರವಾದಂಥ ಮಳೆ ಹಿನ್ನೆಲೆ. ಉತ್ತರ ಭಾರತದಲ್ಲಂತೂ ಪ್ರವಾಹದ ಪರಿಸ್ಥಿತಿ ಎದುರಾಗ್ತಾ ಇರುವಂಥದ್ದು ನಿರಂತರವಾದಂಥ ಮಳೆ ಹಿನ್ನೆಲೆ. ಹಿಮಾಚಲ ಪ್ರದೇಶದಲ್ಲಿ ಬಿಟ್ಟು ಬಿಡದಂತಹ ರಣಮಳೆ. ಹಿಮಾಚಲ ಪ್ರದೇಶದಲ್ಲಿ ಭಾರೀ ಮೇಘಸ್ಫೋಟ ಆಗಿದೆ. ರಾತ್ರಿ ಸುರಿದಂತಹ ಮಳೆಗೆ ಬಿಯಾಸ್ ನದಿ ಸಂಪೂರ್ಣ ಭರ್ತಿಯಾಗಿದೆ. ಅಪಾಯ ಮಟ್ಟ ಮೀರಿ ಹರಿತಾ ಇರುವಂತಹ ಬಿಯಾಸ್ ನದಿ ಹಿಮಾಚಲ ಪ್ರದೇಶದಲ್ಲಿ. ಹಿಮಾಚಲ ಪ್ರದೇಶದ ಮಂಡಿಯಲ್ಲಿ ತೀವ್ರ ಪ್ರವಾಹದ ಪರಿಸ್ಥಿತಿ. 2 ದಿನಗಳಿಂದ ನಿರಂತರವಾಗಿ ಸುರಿತಾ ಇರುವಂತಹ ಮಳೆ. ಭಾರೀ ಮೇಘಸ್ಫೋಟ ಆಗಿದೆ ಹಿಮಾಚಲ ಪ್ರದೇಶದಲ್ಲಿ. ನಿನ್ನೆ ರಾತ್ರಿ ಸುರಿದಂತಹ ಮಳೆ.
ಆ ಒಂದು ಮಳೆಗೆ ಬಿಯಾಸ್ ನದಿ ಸಂಪೂರ್ಣವಾಗಿ ಭರ್ತಿಯಾಗಿದೆ. ಅಪಾಯ ಮಟ್ಟವನ್ನು ಮೀರಿ ಹರಿತಾ ಇದೆ ಬಿಯಾಸ್ ನದಿ. ಎಸ್, ತಾವು ನೋಡಬಹುದು ವಿಜುವಲ್ಸ್ ಅಲ್ಲಿ ಬಿಯಾಸ್ ನದಿ ಹಿಮಾಚಲ ಪ್ರದೇಶದಲ್ಲಿರುವಂಥದ್ದು. ನಿನ್ನೆ ರಾತ್ರಿಯಾದಂತಹ ಭಾರಿ ಮಳೆಗೆ ಮೈದುಂಬಿ ಹರಿತಾ ಇದೆ. ಅಪಾಯ ಮಟ್ಟವನ್ನು ಮೀರಿ ಹರಿತಾ ಇರುವಂತಹ ಬಿಯಾಸ್ ನದಿ. ನದಿ ಪಾತ್ರದ ಜನರಿಗೆ ಎಚ್ಚರಿಕೆಯಿಂದ ಇಡಬೇಕು ಅನ್ನುವಂಥ ಒಂದು ಸೂಚನೆ ಕೊಟ್ಟಿದೆ. ಹಿಮಾಚಲ ಪ್ರದೇಶದ ಪರಿಸ್ಥಿತಿ ಇದು. ನಿರಂತರವಾದಂಥ ಮಳೆ, ನಿನ್ನೆ ರಾತ್ರಿ ಸುರಿದಂತಹ ಭಾರಿ ಮಳೆಗೆ ಈ ರೀತಿಯಾದಂತಹ ಒಂದು ಪರಿಸ್ಥಿತಿ. ಬಿಯಾಸ್ ನದಿ ಅಪಾಯ ಮಟ್ಟವನ್ನು ಮೀರಿ ಹರಿತಾ ಇದೆ. ಅಲ್ಲಿನ ಜನರ ಪರಿಸ್ಥಿತಿ ಈಗ ಇರುವಂಥದ್ದು, ತತ್ತರಿಸಿ ಹೋಗಿದ್ದಾರೆ ಈ ಒಂದು ಮಳೆಗೆ. ಹಿಮಾಚಲ ಪ್ರದೇಶದಲ್ಲಿ ಭಾರಿ ಮೇಘಸ್ಫೋಟ, ಸತತವಾಗಿ ಕೆಲವು ದಿನಗಳಿಂದ ನಿರಂತರವಾದಂಥ ಮಳೆ ಆಗ್ತಾ ಇದೆ ಹಿಮಾಚಲ ಪ್ರದೇಶದಲ್ಲಿ. ಬಿಯಾಸ್ ನದಿಯ ಒಂದು ಪರಿಸ್ಥಿತಿ ತಾವು ನೋಡ್ತಾ ಇರುವಂಥದ್ದು. ನಿನ್ನೆಯ ಮಳೆಗೆ ಅಪಾಯ ಮಟ್ಟವನ್ನು ಮೀರಿ ಹರಿತಾ ಇರುವಂತಹ ಬಿಯಾಸ್ ನದಿ. ರಸ್ತೆಯ ಪರಿಸ್ಥಿತಿ ಕೂಡ ತಾವು ನೋಡ್ಬೋದು ಹೇಗಿದೆ ಅನ್ನುವಂಥದ್ದು. ಮಳೆಗೆ ಆದಷ್ಟು ಎಚ್ಚರಿಕೆಯಿಂದ ಇರಬೇಕಾಗತ್ತೆ ಇಲ್ಲಿನ ನದಿ ಪಾತ್ರದ ಜನರು ಮತ್ತು ಅಲ್ಲಿನ ನಿವಾಸಿಗಳು. ಎಲ್ಲ ಕ್ರಮಗಳನ್ನು ಅಲ್ಲಿನ ಜಿಲ್ಲಾಡಳಿತ ಕೈಗೊಳ್ಳುತ್ತೆ. ಬಟ್ ನಿರಂತರವಾದಂಥ ಮಳೆ ಆಗ್ತಾ ಇರುವಂಥ ಹಿನ್ನೆಲೆ ಈ ರೀತಿಯಾದಂಥ ಪರಿಸ್ಥಿತಿ ಎದುರಾಗಿರುವಂಥದ್ದು.